ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ. ಸೊ ಇವತ್ತಿನ ಮಾಹಿತಿ ಏನಪ್ಪ ಅಂದರೆ ರೇಷನ್ ಕಾರ್ಡ್ ಬಗ್ಗೆ. ಸೊ ಯಾರಿಗೆಲ್ಲ ರೇಷನ್ ಕಾರ್ಡ್ ಬಗ್ಗೆ ಅಪ್ಡೇಟ್ ಬೇಕೋ ಅವರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಪಟ್ ಪಟ್ಟನಿಗೆ ಏನಪ್ಪ, ಏನು ಮಾಹಿತಿ ಅಂತ ಎಲ್ಲರೂ ಕೇಳ್ತಾ ಇದ್ದೀರಾ. ಕೆಲವೊಬ್ಬರು ರೇಷನ್ ಕಾರ್ಡ್ ತಿದ್ದುಪಡಿಗೆ ಕಾಯ್ತಾ ಇದ್ದೀರಾ, ಕೆಲವೊಬ್ರು ಏನು ಮಾಡ್ತಾ ಇದ್ದೀರಾ, ಹೊಸಾದು ರೇಷನ್ ಕಾರ್ಡ್ ಮಾಡ್ಸೋಕ್ಕೆ ಕಾಯ್ತಾ ಇದ್ದೀರಾ. ಕೆಲವೊಬ್ರದಂತೂ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗೋದಂತೂ ನಿಜ ನಿಜ. ಓಕೆ, ಯಾಕೆ ಅಂದರೆ ಫೇಕ್ ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡಿದ್ದಾರೆ. ಅಂಥವ್ರದಂತೂ 100ಕ್ಕೆ 200% ಕ್ಯಾನ್ಸಲ್ ಆಗುತ್ತೆ. ಓಕೆ, ಅಷ್ಟು ನೀಟಾಗೆ ಈ ಸತಿ 10th exam ಯಾವ ರೀತಿ ಮಾಡಿದರೋ ಅಷ್ಟೇ ನೀಟಾಗಿ ರೇಷನ್ ಕಾರ್ಡನ್ನು ಕೂಡ ಕ್ಯಾನ್ಸಲ್ ಮಾಡ್ತಾರೆ. ನೀವೇ ನೋಡಿರ್ಬೋದು, ಈ ಸಲ 10th exam ಯಾವ ರೀತಿ ಒಂದು ಸ್ವಲ್ಪನೂ ಕಾಪಿ ಇಲ್ದ ಇರೋ ಹಾಗೆ ಯಾವತ್ತೂ ನಮ್ಮ ಹಿಸ್ಟ್ರಿಯಲ್ಲೇ ನೋಡಿಲ್ಲ ಅಂತ ಹೇಳ್ಬೋದು. ಒಂದು ಚೂರು ಕಾಪಿ ಇಲ್ದಂಗೆ ತುಂಬ ಕ್ವಾಲಿಟಿ ಎಜುಕೇಷನ್ನ ಕೊಟ್ಟು ಮಾಡಿದ್ದಾರೆ. ಅದೇ ರೀತಿ ಬಂದಿರತಕ್ಕಂಥ ಅಪ್ಡೇಟ್ ಏನಪ್ಪ ಅಂದರೆ, ಯಾರ್ದೆಲ್ಲ ಫೇಕ್ ರೇಷನ್ ಕಾರ್ಡ್ ಇದನ್ನು ಅವ್ರದ್ದೆಲ್ಲ ತೆಗಿತಾರೆ. ಯಾಕೆಂದರೆ ಗೃಹಲಕ್ಷ್ಮಿ ದುಡ್ಡು ಕೊಡಬೇಕಲ್ವ, ಅಷ್ಟಕ್ಕೊಂದು ಜನಕ್ಕೆ ಎಲ್ರಿಗೂ ಕೂಡ ಫೇಕ್, ತುಂಬ ಜನ ಫೇಕ್ ಮಾಡಿಸ್ಕೊಂಡಿದ್ದಾರೆ. ಸೊ ಅವ್ರಿಗೆ ಅನ್ನಭಾಗ್ಯ ಪ್ರತಿಯೊಂದನ್ನು ಕೂಡ ಎಲ್ರಿಗೂ ಕೂಡ ಕೊಡ್ತಾ ಇದ್ದಾರೆ, APL, BPL ಕೂಡ ಇದ್ದವ್ರಿಗೆ. ಬಟ್ ಆದರೂ ಕೂಡ ಕೆಲವೊಂದು ಯೋಜನೆಗಳು BPL ಕಾರ್ಡ್ದಾರರಿಗೆ ಮಾತ್ರ ಇರುತ್ತೆ. ಸೊ ಹಾಗಾಗಿ BPL ಕಾರ್ಡ್ದಾರರು ಮಾತ್ರ ಆ ಯೋಜನೆಗಳನ್ನ ಪಡ್ಕೊಳ್ಳಿ ಅಂತ ಹೇಳಿ BPL ಕಾರ್ಡನ್ನು ರದ್ದು ಮಾಡಲು ಹೊರಟಿದ್ದಾರೆ. ಅಂದರೆ ಯಾರ್ದು ಫೇಕ್ ಇದೆಯೋ ಅದನ್ನು ರದ್ದು ಮಾಡಲು ಹೊರಟಿದ್ದಾರೆ. ಅದೇ ರೀತಿ ಯಾರ್ದು ಯಾವಾಗ ನೋಟ್ ಅಂದರೆ ರೇಷನ್ ಕಾರ್ಡ್ ಜೂನ್ 4ರ ನಂತರ ನಿಮಗೆ ತಿದ್ದುಪಡಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಹೊಸ ರೇಷನ್ ಕಾರ್ಡ್ಗೂ ಕೂಡ ಅವಕಾಶವನ್ನು ಜೂನ್ 4ರ ನಂತರ ಅಪ್ಲಿಕೇಶನ್ ಹಾಕೋಕ್ಕೆ ಟೈಮ್ ಕೊಟ್ಟಿದ್ದಾರೆ. ಸೊ ರಿಸಲ್ಟ್ ಎಲೆಕ್ಷನ್ ಆದಮೇಲೆ ಏನಿರುತ್ತೋ, ಎಲೆಕ್ಷನ್ ಆದ ತದನಂತರ ಇವರು ರೇಷನ್ ಕಾರ್ಡ್ ತಿದ್ದುಪಡಿಗಿರ್ಬೋದು, ಹೊಸ ರೇಷನ್ ಕಾರ್ಡ್ಗಿರ್ಬೋದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಇದೆಲ್ಲ ಪ್ರೋಸೆಸ್ ಯಾವಾಗ ಆಗುತ್ತಪ್ಪ ಅಂದರೆ ಎಲೆಕ್ಷನ್ ರಿಸಲ್ಟ್ ಬರಬೇಕು, ಬಂದ ಮೇಲೆ ಆಗುತ್ತೆ. ಸೊ ಇನ್ನು ಗೃಹಲಕ್ಷ್ಮಿ ಹಣ ಬಂದಿಲ್ಲ ಬಂದಿಲ್ಲ ಅಂತ ಕೇಳ್ತಾ ಇದ್ದೀರಾ. ಗೃಹಲಕ್ಷ್ಮಿ ಹಣ ಈ ಮಂತ್ ಒಳಗೆ ಬರುತ್ತೆ ಎಲ್ರಿಗೂ ಕೂಡ. ಓಕೆ, ಎಲೆಕ್ಷನ್ ರಿಸಲ್ಟ್ ಒಳಗಾಗಿ ಬರುತ್ತೆ ನಿಮಗೆ 11ನೇ ಕಂತಿನ ಹಣ. ಹಾಗಾಗಿ ಯಾರೂ ವರಿ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಸೊ ಆಲ್ಮೋಸ್ಟ್ ಈ ಯೋಜನೆ ಸಕ್ಸಸ್ ಆಗಿದೆ ಅಂತಲೇ ಹೇಳ್ಬೋದು, ಎಲ್ರಿಗೂ ಬಂದಿದೆ. ನೀವೇ ನೋಡ್ಬೋದು, ತುಂಬ ಮೆಂಬರ್ಸನ್ನು ನೋಡ್ಬೋದು. ಎಲ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಏನಿದೆನೋ ಸೊ ಅದು ಎಲ್ರಿಗೂ ಕೂಡ ಬಂದಿದೆ. ಇದಿಷ್ಟು ಇವತ್ತಿನ ಮಾಹಿತಿ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಅದೇ ರೀತಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಫೇಕ್ ಫೇಕ್ ಇನ್ಫಾರ್ಮೇಷನ್ ಎಲ್ಲ ತುಂಬ ವೈರಲ್ ಮಾಡ್ತೀರಾ, ಇದು ಗುಡ್ ಇನ್ಫಾರ್ಮೇಷನ್ ಅಂತಲೇ ಹೇಳ್ಬೋದು. ನಾವು ಯಾವುದೇ ರೀತಿ ಫೇಕ್ ವೀಡಿಯೋಸ್ ಹಾಕಲ್ಲ, ಹಾಗಾಗಿ ನೀವು ಕೂಡ ಇದನ್ನು ಮಿಲಿಯನ್ ಗಟ್ಟಲೆ ವ್ಯೂಸ್ ಹಾಕಂಗೆ ಮಾಡೋ ಜವಾಬ್ದಾರಿ ನಿಮ್ಮದು. Thanks for watching, bye, take care.